Hi friends, welcome back to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದು. ಇವಾಗ ಟೈಮು 3:15, ಮಾರ್ನಿಂಗ್ ಟೈಮ್ ಇದು. ಇವಾಗ ಇವತ್ತು ಭೂಮಿ ಹುಣ್ಣಿಮೆ ಹಬ್ಬ ಅಂತ ಹೇಳ್ತಾರಲ್ಲ, ಭೂಮಿ ತಾಯಿಗೆ ಸೀಮಂತ ಮಾಡೋ ದಿನ.
ಇದೇ ಮೇನ್ ಇರೋದು. ಒಂದು ದೊಡ್ಡದು, ಒಂದು ಚಿಕ್ಕದು ಬುಟ್ಟಿ ಇವು. ಇದನ್ನೇ ಇದರಲ್ಲೇ ಎಲ್ಲ ಹಾಕ್ಕೊಂಡು ಗದ್ದೆಗೆ ತೊಗೊಂಡು ಹೋಗೋದು. ಇದು ರಂಗೋಲಿ ಎಲ್ಲ ಹಾಕಿ ರೆಡಿ ಮಾಡ್ತಿದ್ರು. ಅಂದರೆ ಇದು ಹೊಸ ಬುಟ್ಟಿ ಆಗಿರೋದ್ರಿಂದ ಖಾಲಿ ಇದೆ.
ನಾನೆಲ್ಲ ಮನೆಯೆಲ್ಲ ಕ್ಲೀನ್ ಮಾಡ್ತಾಯಿದ್ದೀನಿ. ಅಮ್ಮ ಮತ್ತು ನನ್ನ ತಂಗಿ ಹೆಲ್ಪ್ ಮಾಡ್ತಾ ಇದ್ದಾಳೆ ಅಮ್ಮಂಗೆ ಅಡುಗೆ ಮಾಡೋದಕ್ಕೆ. ಅಂದರೆ ತುಂಬಾ ಅಡುಗೆ ಇರುತ್ತಲ್ಲ, ಅದು ಭೂಮಿ ತಾಯಿಗೆ ವರ್ಷಕ್ಕೆ ಒಂದು ಸರಿ ಮಾಡೋ ಇದು ಸೀಮಂತ. ಆದ್ದರಿಂದ ಎಲ್ಲ ಅಡುಗೆ ಎಲ್ಲ ರೆಡಿಯಾಗಿದೆ. ಇದು ಕೋಸಂಬರಿ, ಇದು ಚಿತ್ರಾನ್ನ, ಇದು ಬೀನ್ಸ್ ಹಾಕಿ ಪಲ್ಯ ಮಾಡಿರೋದು, ಬೀನ್ಸು ಮತ್ತು ಆಲೂಗೆಡ್ಡೆ ಹಾಕಿ ಮಾಡಿರೋದು. ಇದು ಬುತ್ತಿ, ಮೊಸರು ಬುತ್ತಿ ಅಂತಾರಲ್ಲ ಅದು. ಆಮೇಲೆ ಇದು ಹೆಸರುಬೇಳೆ ಪಲ್ಯ ಮಾಡಿರೋದು. ಇನ್ನು ಅಕ್ಕಿ ಪಾಯಸ ಇಲ್ಲಿ ತಟ್ಟೆಲಿ ಹಾಕಿಟ್ಟಿದ್ದಾರೆ. ಅದನ್ನು ಸ್ಕ್ವಯರ್ ಶೇಪಲ್ಲಿ ಕಟ್ ಮಾಡಿಕೊಂಡ್ರೆ ಆಯಿತು. ನಾನು ಯಾವಾಗಲೂ ಹೇಳ್ತಿದ್ನಲ್ಲ ಕಡುಬು, ಇದು ಬಾಳೆ ಎಲೆ ಸುತ್ತಿ ಆ ಕಡೆ ಈ ಕಡೆ ದಾರ ಕಟ್ಬಿಟ್ಟು ಮಾಡೋದು, ಅದು ಕಡುಬು ಮಾಡಿದ್ದಾರೆ. ಆಮೇಲೆ ಇದು ಭೂಮಿ ಒಳಗೆ ಹಾಕೋದಕ್ಕಿದು ಅರಿಶಿನದೆಲೆ ಹಾಕಿ ಇದು ಸ್ವೀಟ್ ಕಡುಬದು.
ಈ ಕಡುಬಂತೂ ಚಿಕನ್ ಸಾಂಬಾರು, ಫಿಶ್ಶು, ಮಟನ್ ಸಾಂಬಾರು ಎಲ್ಲ, ಮತ್ತು ಆಮೇಲೆ ಎಲ್ಲ ಕಾಳು ಹಾಕಿ ಮಸಾಲ ಮಾಡ್ತೀವಲ್ಲ ಆ ಸಾಂಬಾರಿಗೂ ತುಂಬಾ ಟೇಸ್ಟ್ ಇರುತ್ತೆ. ಇದೊಂಥರ ನಾರ್ಮಲ್ ಕಡುಬ್ಗಿಂತನೂ ಇದ್ರ ಟೇಸ್ಟು ತುಂಬ ಡಿಫ್ರೆಂಟಾಗಿರುತ್ತೆ, ತುಂಬಾ ಚೆನ್ನಾಗಿರುತ್ತೆ.
ಇದು ಸ್ವೀಟ್ ಕಡುಬು. ಇದು ಭೂಮಿ ತಾಯಿ ಒಳಗೆ ಅದು ಈಗ ಪೂಜೆ ಮಾಡೋಕೆ ಹೋಗ್ತೀವಲ್ಲ, ಅಲ್ಲಿ ಒಳಗೆ ಮಣ್ಣಿನೊಳಗೆ ಹಾಕಿ ಇದು ಮಾಡಿ ಮುಚ್ತಾರೆ. ಇದು ಭೂಮಿ ತಾಯಿಗೆ ಹಾಕೋಕ್ಕೆ ಅಚ್ಚಂಬ್ಲಿ ಅಂತ ಹೇಳ್ತಾರೆ ನಮ್ಮ ಕಡೆ. ಒಂದು ನಾನಾ ರೀತಿಯ ಎಲೆಗಳು ಹಾಕಿ, ಅನ್ನ ಹಾಕಿ, ಆಮೇಲೆ ಅಮಟೆಕಾಯಿ ಅಂತ ಹುಳಿ ಇದು ಬರುತ್ತೆ, ಅದು ಹಾಕಿ ಮಾಡೋದು. ಇನ್ನು ದೇವ್ರ ಪೂಜೆ ಈಗ ನಾವು ಗದ್ದೆಗೆ ಹೋಗೋಕ್ಕಿಂತ ಮುಂಚೆ ಈಗ ಮನೇಲಿ ಪೂಜೆ ಮಾಡಿ ಹೋಗಬೇಕು ಅಂತ ಹೇಳಿ ಎಲ್ಲ ನನ್ನ ತಂಗಿ ಎಲ್ಲ ರೆಡಿ ಮಾಡ್ತಾ ಇದ್ದಾಳೆ ಪೂಜೆಗೆಲ್ಲ. ನನ್ನ ಮಕ್ಕಳಿಗಂತೂ ಅದೇ ನಾಳೆ ಗದ್ದೆ ಪೂಜೆ ಇದೆ, ಬೆಳಗ್ಗೆ ಬೇಗ ಹೋಗಬೇಕು ಗದ್ದೆಗೆ ಅಂತ ಹೇಳಿದ್ದು ಅಷ್ಟೇ, 5:30ಗೆ ಎದ್ಬಿಟ್ಟಿದ್ರು ಇಬ್ಬರೂ.
ಇವಾಗ ಟೈಮು 6:30 6:45 ಆಗ್ತಾ ಬಂತು. ಅಂದರೆ ಇನ್ನೂ ಬೇಗನೆ ಹೋಗ್ತಿದ್ರು. ಈ ಸರಿ ನಾವು ಎಲ್ಲ ಇದ್ದೀವಿ, ಮಕ್ಕಳೆಲ್ಲ ರೆಡಿ ಮಾಡಬೇಕಲ್ಲ, ಅದಕ್ಕೆ ಸ್ವಲ್ಪ ಲೇಟ್ ಆಯಿತು. ಇದು ನಾವು ಮಕ್ಕಳು ಸ್ಕೂಲ್ ಸ್ಟಾರ್ಟ್ ಆದಮೇಲೆ ಇದೇ ಫಸ್ಟ್ ಟೈಮು ಈ ಥರ ರಜೆ, ಭೂಮಿ ಹುಣ್ಣಿಮೆ ದಿನ ತನಕ ರಜೆ ಕೊಟ್ಟಿರೋದು. ಈ ಸರಿ ದಸರಾ ಹಾಲಿಡೇ ಕರೆಕ್ಟು ಈ ಭೂಮಿ ಹುಣ್ಣಿಮೆ ತನಕ ಕೊಟ್ಟಿದ್ದಾರೆ. ನನಗಂತೂ ತುಂಬ ಇಷ್ಟ ಬೆಳಗ್ಗೆನೆ ಗದ್ದೆಗೆ ಹೋಗಿ ಪೂಜೆ ಮಾಡ್ಕೊಬರೋದು. ಈಗೆಲ್ಲ ರೆಡಿ ಆಯಿತು, ಇನ್ನೆಲ್ಲ ಹೊರಡ್ತೀವಿ ಇವಾಗ.
ಇದು ದೀಪನ ಮನೆಯಿಂದನೇ ತೊಗೊಂಡು ಹೋಗಬೇಕು, ಗದ್ದೆಗೆ ಹೋಗೋವರೆಗೂ ಆರಬಾರ್ದು. ಅಲ್ಲಿ ಅದು ಹಣತೆ ಇಟ್ಟು ಪೂಜೆ ಮಾಡಿ ಬರ್ತಾನೂ ಅಷ್ಟೇ, ಹಾಗೆ ಬರೋವರೆಗೂ ಹಾಗೇ ಇರಬೇಕದು. ಆ ಥರ ಸಂಪ್ರದಾಯ ಇದೆ ಈ ಹಬ್ಬದಲ್ಲಿ.
ನಾನೇ
ಇಟ್ಕೊಂಡು ಹೋಗ್ತಾ ಇದ್ನಲ್ಲ, ತುಂಬಾ ನಿಧಾನ ಹೋಗ್ತಾ ಇದ್ದೆ, ಅದು ಆರಬಾರ್ದು ಅಂತ ಹೇಳಿ. ಇವಾಗ ಏನೆಲ್ಲ ಅಡುಗೆ ಮಾಡಿದ್ವಿ ಎಲ್ಲ ತೊಗೊಂಡು ಬಂದಿದ್ದೀವಿ. ಇನ್ನು ಗದ್ದೆ ಪೂಜೆ ಮಾಡಬೇಕು. ಇನ್ನು ಎಷ್ಟು ನೀಟಾಗಿ ಎಲ್ಲ ರೆಡಿ ಮಾಡಿದ್ದಾರೆ ನೋಡಿ. ಬಾಳೆ ಕಂಬ ನೆಟ್ಬಿಟ್ಟು ಆಮೇಲೆ ಮಾವಿನ ಸೊಪ್ಪೆಲ್ಲ ಸುತ್ತಿ ಇದನ್ನು ನಿನ್ನೆ ಸಂಜೆನೇ ಮಾಡಿದ್ರು ನಮ್ಮಪ್ಪ. ಇವಾಗ ಎಲ್ಲ ಪೂಜೆ ಮಾಡಬೇಕು. ಇನ್ನೇನಿದ್ದು ಸಸಿಗಳಿಗೆ ಹಸಿರು ಬಟ್ಟೆ, ನೀಲಿ ಬಟ್ಟೆ, ಕೆಂಪು ಬಟ್ಟೆ, ಅದು 3-4 ಬಟ್ಟೆನ ಕಟ್ತಾರೆ. ಇನ್ನು ಭೂಮಿ ತಾಯಿ ಸೀಮಂತ ಅಂದರೆ ಇನ್ನು ಹಸಿರು ಬ್ಲೌಸ್ ಪೀಸ್ ತೊಗೊಬಂದಿದ್ದಾರೆ ಹೊಸದು. ಆ ಹಸಿರು ಬ್ಲೌಸ್ ಪೀಸ್ನ ಇಲ್ಲಿ ಸಸಿಗೆ ಹೊದಿಸ್ಬೇಕು. ಇನ್ನು ಏನೆಲ್ಲ ಅಡುಗೆ ಎಲ್ಲ ತೊಗೊಂಡು ಬಂದಿದ್ದೀವಿ. ಇನ್ನು ಬಾಳೆ ಎಲೆ ಮೇಲೆಲ್ಲ ಅಡುಗೆ ಎಲ್ಲ ಹಾಕಿ ಭೂಮಿ ತಾಯಿಗೆ ನೈವೇದ್ಯ ಮಾಡೋದು. ಸಸಿಗೆ ಒಂದು ಹಸಿರು, ಕೆಂಪು, ನೀಲಿ ಈ ಥರ ಬಟ್ಟೆಗಳನ್ನ ಕಟ್ತಾರೆ. ಇನ್ನು ಹೂವೆಲ್ಲ ಹಾಕ್ಬಿಟ್ಟು ಪೂಜೆ ಮಾಡೋದು. ಬೆಳಗ್ಗೆನೇ ಬಂದಿರ್ತೀವಲ್ಲ, ಫುಲ್ಲು ಇಬ್ನಿ ಎಲ್ಲ ಹಾಗೆ ಇರುತ್ತೆ. ಅದಕ್ಕೆ ಇವು ಒಂದು ಚೀಲ ಹಾಕಿ ಕೂರಿಸಿದ್ವಿ ಮಕ್ಕಳನ್ನ. ಈ ವಾತಾವರಣ ನೋಡೋಕೆ ಎಷ್ಟು ಚಂದ ಅಲ್ಲ, ಸುತ್ತ ಹಸಿರು, ಕಣ್ಣಿಗೆ ತಂಪು.
ಅಲ್ಲ, ಅಲ್ಲಿ ಮೇಲ್ ಹೊತ್ಸು, ಅದು ಹೊದಿಸ್ದಂಗ ಅನಿಸ್ತೈತಿ. ಅಲ್ಲಿ ಹೊತ್ಸು.
ಇನ್ನು ಭೂಮಿ ತಾಯಿಗೆ ತಾಳಿ ಹಾಕೋದಕ್ಕೆ ಅದೇ ನಾವು ಯೂಸ್ ಮಾಡೋ ತಾಳಿ ಅಲ್ವಾ, ಅದಕ್ಕೆ ತೊಳೆದ್ಬಿಟ್ಟು ಹಾಕ್ತಾಯಿದ್ದೀವಿ.
ನೋಡಿದ್ದೆ ಎಡಗಡೆ ತಿರ್ಗಾರಿ ಇವತ್ತೇ ಫಸ್ಟ್ ನೋಡಿದ್ದು. ಬೇಗ ಬಂದೆ ಅಂತ ತಿರುಗ್ದೆ ಏನೋ.
ಎಲ್ಲರೂ ಅವ್ರವ್ರ ಗದ್ದೆಲಿ ಪೂಜೆ ಮಾಡ್ತಾ ಇದ್ದಾರೆ ನೋಡಿ. ಇಲ್ಲೇ ಒಂದು 5, 6, 7 ಜನ ಮಾಡ್ತಾ ಇದ್ದಾರೆ ಪೂಜೆನ.
ದೀಪ ಎಲ್ಲಿದೆ? ಹೋಗ್ಬೇಡ. ಅಲ್ಲಿ ಎಲೆ ಮೇಲೆ ಉದುರಿಸ್ಬೇಡ.
ಓಯ್ ಸುಕ್ಕ ಬಂದಿ ಊರಲ್ಲಿ
ಅಲ್ಲ, ಎಲೆ ನೀರೆಲ್ಲ ಬಿದ್ದತ್ತು ಅಂತ.
ಏನಾಗಲ್ಲ ಬಿಡು.
ಕರ್ರ ಬರ್ತೈತೆ.
ಇನ್ನ ದೂರ.
ಅವ್ರು ನೋಡು ಹೆಂಗ್ ಡೆಕೋರೇಟ್ ಮಾಡಿದಾರೆ.
ಅವನ್ನೆಲ್ಲ ಇದು ಮಾಡ್ಬೇಡ ಕಣ.
ಇನ್ನು ಭೂಮಿ ತಾಯಿಗೆಲ್ಲ ಅಡುಗೆ ಮಾಡಿರೋದೆಲ್ಲ ಬಾಳೆ ಎಲೆಯಲ್ಲಿ ಹಾಕ್ಬಿಟ್ಟು ಇವಾಗ ಪೂಜೆ ಮಾಡ್ತಾ ಇದ್ದೀವಿ.
ಯಾವನಾರು ಮಾಡ್ತಾನೇನೆ ನೋಡಿ ಫ್ರೆಂಡ್ಸ್, ಲೇಟ್ ಆಗಿ ಬಂದರೆ.
ಲೇಟೆಸ್ಟ್ ಆಗಿ ಬಂದ್ರಿ ಬಿಡ್ರಿ.
ಒಬ್ಬ ಬಂದೆ ಹೋಗಿ.
ಇದು ನಮ್ಮ ಚಿಕ್ಕಪ್ಪರ ಫ್ಯಾಮಿಲಿ. ಇವರು ಲೇಟಾಗಿ ಬಂದರು ಪೂಜೆ ಮಾಡೋಕ್ಕೆ ಅಂತ ರೇಗಿಸ್ತಾ ಇದ್ರು.
ಸುಮ್ನೆ ಇರ್ತೀಯಾ? ಹೋಗಿ ಹೋಗಿ ಹೋರಿ ಹೋರಿ, ಪೂಜೆ ಮಾಡ್ಕೊ ಬರ್ರಿ ನಿಧಾನ.
ಇದನ್ನ ಹಾಕ್ಲಿಲ್ಲ ಯಾರು ತಗ.
ಯಾರು ನಾಲ್ಕೇ ಕಡ್ಡಿದ್ರು.
ಈಗೀಗ ಗಾರ್ನಲ್ಲಿಲ್ಲ, ಡಮ್ ಡಮ್ ಗಾರ್ನಲ್ ಹಾಕಿ ಬರ್ತೀನಿ. ಡಮ್.
ಒಂದು ಕಿತ್ತೆ ಹಾಕ್ತೀಯೇ, ಏನು ಕಾಣ್ತಾ ಇಲ್ಲ.
ಇಲ್ಲಿ ನೋಡುವ ಹೆಂಗ್ ಮಾಡಿದ್ವಿ ಬೇಡ.
ಹೆಂಗೆ ಮಾಡಿಲ್ಲಪ್ಪ? ಹಾಂ, ಸಿಹಿ ಕಡುಬು ಏನು ತಂದಿದ್ದಾರಲ್ಲ, ಅದೇ ಇದು ಭೂಮಿ ಒಳಗಿಲ್ಲಿ ಇಟ್ಟು ಈ ಥರ ಹಾಕೋದು. ಇನ್ನು ಲಾಸ್ಟಲ್ಲಿ ಏನು ಬಾಳೆ ಎಲೆಗೆಲ್ಲ ಊಟ ಹಾಕಿದ್ವಲ್ಲ, ಎಲ್ಲ ಊಟ ಮಾಡಿಕೊಂಡು ಇನ್ನು ಹಸಿರು ದಾರ ಈ ಥರ ದಾರ ಕಟ್ಕೊಳ್ಳೋದು. ಕೆಂಪು ಹಸಿರು ಈ ಥರ ಬರುತ್ತೆ. ಹಸಿರು ತಂದಿದ್ದಾರೆ ನಮ್ಮಪ್ಪ. ಈ ಥರ ಹಸಿರು ದಾರ ಎಲ್ಲರೂ ಕೈಗೆ, ಬಲಗೈಗೆ ಎಲ್ಲರೂ ಕಟ್ಕೊಂಡು ಇನ್ನು ಮನೆಗೆ ಹೋಗೋದು. ಇಷ್ಟೇ ಈ ಹಬ್ಬದ ವಿಶೇಷತೆ. ಇವಾಗ ಮನೆಗೆ ಬಂದ್ವಿ. ಆಮೇಲೆ ಬಂದಮೇಲೆ ಬಾಳೆ ಎಲೆ ಮೇಲೆ ಎಲ್ಲ ನಿಂತ್ಕೊಂಡು ಅದು ಕಾಲಿಗೆ ನೀರು ಹಾಕ್ತಾರೆ, ಗದ್ದೆ ಪೂಜೆ ಮಾಡ್ಕೊ ಬಂದವರಿಗೆಲ್ಲರಿಗೂ. ಭೂಮಿ ತಾಯಿಗೆ ಮಾಡುವ ಈ ಸೀಮಂತದ ಹಬ್ಬದ ವ್ಲಾಗ್ ನಿಮಗೆಲ್ಲರಿಗೂ ಇಷ್ಟ ಆಗಿದೆ ಅಂತ ನಾನು ಅಂದ್ಕೊಳ್ತೀನಿ. ಯಾರಾದರೂ ಫಸ್ಟ್ ಟೈಮ್ ನಮ್ಮ ವಿಡಿಯೋನ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ನೋಡಿ. ಈ ವ್ಲಾಗ್ನ ಇಲ್ಲೇ ಎಂಡ್ ಮಾಡ್ತಾ ಇದ್ದೀನಿ. ನಾನು ನಿಮಗೆ ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ನಮಸ್ಕಾರ. Thank you for watching.